ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಎರಡು ಸಾವಿರ ಇಪ್ಪತ್ತೈದು ರಬರ್ ಇಪ್ಪತ್ತೇಳು ರಂದು ಗಣೇಶ ಚತುರ್ಥಿಯ ಮಹತ್ವದ ಹಬ್ಬದ ನಂತರ ಮಿಥುನ ರಾಶಿಯವರ ಜೀವನದಲ್ಲಿ ಕೆಲವು ವಿಶೇಷ ಬದಲಾವಣೆಗಳು ಸಂಭವಿಸಬಹುದು ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಈ ಬದಲಾವಣೆಗಳು ಉದ್ಯೋಗ, ಹಣಕಾಸು, ಸಂಬಂಧಗಳು ಹಾಗೂ ವೈಯಕ್ತಿಕ ಬದುಕಿನ ಮೇಲೆ ನೇರ ಪ್ರಭಾವ ಬೀರುತ್ತವೆ. ಗಣಪತಿ ಬಪ್ಪನ ಆಶೀರ್ವಾದದಿಂದ ಕೆಲವರಿಗೆ ಹೊಸ ಅವಕಾಶಗಳು ದೊರೆಯಬಹುದು, ಕೆಲವರಿಗೆ ಹಳೆಯ ಸಮಸ್ಯೆಗಳ ಪರಿಹಾರ ಸಿಗಬಹುದು. ಅದೇ ಸಮಯದಲ್ಲಿ ಕೆಲವು ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಬೇಕಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಮಿಥುನ ರಾಶಿಯವರು ಯಾವ ರೀತಿಯ ಬದಲಾವಣೆಗಳನ್ನು ಅನುಭವಿಸಲಿದ್ದಾರೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮಿಥುನ ರಾಶಿಯವರು ಚುರುಕಾದ ಮನಸ್ಸು, ಕುತೂಹಲ ಮತ್ತು ಹೊಸ ವಿಚಾರಗಳನ್ನು ತಿಳಿಯುವ ಆಸಕ್ತಿ ಹೊಂದಿರುತ್ತಾರೆ. ಇವರಲ್ಲಿ ಸಂವಹನ ಕೌಶಲ್ಯ ಹೆಚ್ಚು ಇರುತ್ತದೆ. ಮಾತು, ಬರಹ, ವ್ಯವಹಾರ ಹಾಗೂ ಬುದ್ಧಿವಂತಿಕೆಯ ಮೂಲಕ ಜೀವನವನ್ನು ಸುಧಾರಿಸುವ ಶಕ್ತಿ ಇವರಲ್ಲಿ ಸಹಜವಾಗಿ ಕಾಣಿಸುತ್ತದೆ. ಎರಡು ಸಾವಿರ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೇಳು ರಂದು ಗಣೇಶ ಚತುರ್ಥಿಯು ಬಂದ ನಂತರ ಮಿಥುನ ರಾಶಿಯವರ ಜೀವನದಲ್ಲಿ ಹೊಸ ಬದಲಾವಣೆಗಳು ನಡೆಯುತ್ತವೆ. ಗಣೇಶನು ಬುದ್ಧಿಯ ಮತ್ತು ವಿಘ್ನ ನಿವಾರಕನಾದ ದೇವರು. ಆದ್ದರಿಂದ ಈ ಹಬ್ಬದ ನಂತರ ಮಿಥುನ ರಾಶಿಯವರು ತಮ್ಮ ಜೀವನದಲ್ಲಿ ಆತ್ಮವಿಶ್ವಾಸ, ಚುರುಕುತನ ಮತ್ತು ಶಾಂತಿಯ ಮಿಶ್ರಿತ ಅನುಭವವನ್ನು ಪಡೆಯುತ್ತಾರೆ. ಇವರ ಮನಸ್ಸಿನಲ್ಲಿ ಇದ್ದ ಆತಂಕಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಹೊಸ ಕಾರ್ಯಗಳಿಗೆ ಮುಂದಾಗುವ ಧೈರ್ಯ ಬರುತ್ತದೆ. ಜೀವನದಲ್ಲಿ ಸಿಕ್ಕಿದ್ದ ಸಣ್ಣ ಸವಾಲುಗಳನ್ನು ಎದುರಿಸಲು ಬಲ ದೊರೆಯುತ್ತದೆ. ಒಟ್ಟಾರೆ ಈ ಅವಧಿ ಮಿಥುನ ರಾಶಿಯವರಿಗೆ ಬೆಳವಣಿಗೆಯ ಹಾಗೂ ಬದಲಾವಣೆಯ ಸಮಯವಾಗಿರುತ್ತದೆ. ಗಣೇಶ ಚತುರ್ಥಿಯ ನಂತರ ಮಿಥುನ ರಾಶಿಯ ಮೇಲೆ ಗ್ರಹಗಳ ಚಲನೆ ಮಹತ್ವದ ಪರಿಣಾಮ ಬೀರುತ್ತದೆ. ಬುಧನು ಇವರ ಸ್ವಾಮಿ ಗ್ರಹವಾಗಿರುವುದರಿಂದ ಗಣೇಶ ಹಬ್ಬದ ನಂತರ ಬುಧನ ಚಲನೆ ಶುಭ ಫಲ ತರುತ್ತದೆ. ಸಂವಹನ, ಬರವಣಿಗೆ, ವ್ಯವಹಾರ ಮತ್ತು ಕಲಿಕೆಯ ಕ್ಷೇತ್ರದಲ್ಲಿ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಗುರುನ ಪ್ರಭಾವದಿಂದ ಕುಟುಂಬ ಹಾಗೂ ಹಣಕಾಸಿನಲ್ಲಿ ಸುಧಾರಣೆ ಸಾಧ್ಯವಾಗುತ್ತದೆ. ಹಳೆಯ ಗೊಂದಲಗಳು ನಿವಾರಣೆಗೊಂಡು ಹೊಸ ಸಮಾಧಾನ ದೊರೆಯುತ್ತದೆ. ಶುಕ್ರನು ಐಶ್ವರ್ಯ ಮತ್ತು ಸಂತೋಷವನ್ನು ಹೆಚ್ಚಿಸುವ ಕಾರಣ ಸಂಬಂಧಗಳಲ್ಲಿ ಮಿಥುನ ರಾಶಿಯವರು ಸಿಹಿ ಅನುಭವ ಪಡೆಯುತ್ತಾರೆ. ಶನಿಯ ಪ್ರಭಾವದಿಂದ ಕೆಲಸದಲ್ಲಿ ಶ್ರಮ ಹೆಚ್ಚಾದರೂ ಅದರ ಫಲ ಉತ್ತಮವಾಗಿರುತ್ತದೆ. ಮಂಗಳನು ಚುರುಕುತನವನ್ನು ಹೆಚ್ಚಿಸಿದರೂ ಕೆಲವೊಮ್ಮೆ ಆತುರ ತರುತ್ತದೆ. ಆದ್ದರಿಂದ ತಾಳ್ಮೆಯು ಮುಖ್ಯವಾಗುತ್ತದೆ. ಒಟ್ಟಾರೆ ಗಣೇಶ ಚತುರ್ಥಿಯ ನಂತರ ಮಿಥುನ ರಾಶಿಯವರು ಗ್ರಹ ಚಲನೆಗಳಿಂದ ಪ್ರೇರಣೆ, ಜ್ಞಾನ ಮತ್ತು ಬೆಳವಣಿಗೆಗೆ ಸೂಕ್ತವಾದ ಅವಕಾಶಗಳನ್ನು ಪಡೆಯುತ್ತಾರೆ.
ಗಣೇಶ ಚತುರ್ಥಿಯ ನಂತರ ಮಿಥುನ ರಾಶಿಯವರ ವೃತ್ತಿಜೀವನದಲ್ಲಿ ಹೊಸ ಚೈತನ್ಯ ಕಾಣಿಸುತ್ತದೆ. ಇವರ ಸಂವಹನ ಕೌಶಲ್ಯ ಮತ್ತು ಬುದ್ಧಿವಂತಿಕೆ ಕೆಲಸದ ಸ್ಥಳದಲ್ಲಿ ವಿಶೇಷ ಸ್ಥಾನವನ್ನು ತಂದುಕೊಡುತ್ತದೆ. ಕೆಲಸದ ಕಡೆ ಹೊಸ ಯೋಜನೆಗಳು ಎದುರಾಗಬಹುದು. ಇವುಗಳಲ್ಲಿ ತಾವು ತೋರಿಸುವ ಚುರುಕುತನ ಮತ್ತು ಬುದ್ಧಿವಂತ ನಿರ್ಧಾರಗಳು ಮೇಲಧಿಕಾರಿಗಳ ಮೆಚ್ಚುಗೆಯನ್ನು ತರುತ್ತವೆ. ಕೆಲವು ಸಂದರ್ಭಗಳಲ್ಲಿ ಕೆಲಸದ ಒತ್ತಡ ಹೆಚ್ಚಾಗಬಹುದು. ಆದರೆ ಗಣೇಶನ ಅನುಗ್ರಹದಿಂದ ಒತ್ತಡವನ್ನು ಸಮತೋಲನಗೊಳಿಸಲು ಸಾಧ್ಯವಾಗುತ್ತದೆ. ಮಿಥುನ ರಾಶಿಯವರು ಹೊಸ ಉದ್ಯೋಗವನ್ನು ಹುಡುಕುತ್ತಿರುವುದಾದರೆ ಈ ಅವಧಿ ಅವಕಾಶಗಳನ್ನು ತರುತ್ತದೆ. ಸಂದರ್ಶನಗಳಲ್ಲಿ ತಮ್ಮ ಮಾತಿನ ಚಾತುರ್ಯದಿಂದ ಉತ್ತಮ ಫಲಿತಾಂಶ ಪಡೆಯುತ್ತಾರೆ. ಈಗಾಗಲೇ ಕೆಲಸದಲ್ಲಿರುವವರು ಬಡ್ತಿ ಅಥವಾ ಪ್ರೋತ್ಸಾಹ ಪಡೆಯುವ ಸಾಧ್ಯತೆಯಿದೆ. ವೃತ್ತಿಜೀವನದಲ್ಲಿ ಬದಲಾವಣೆ ಬಯಸುವವರು ಹೊಸ ಹಾದಿಯನ್ನು ಕಂಡುಕೊಳ್ಳುತ್ತಾರೆ. ತಮ್ಮ ಕೌಶಲ್ಯಗಳನ್ನು ಸರಿಯಾದ ರೀತಿಯಲ್ಲಿ ಬಳಸುವ ಶಕ್ತಿ ಇವರಿಗೆ ಸಿಗುತ್ತದೆ. ಗಣೇಶ ಚತುರ್ಥಿಯ ನಂತರ ಮಿಥುನ ರಾಶಿಯವರ ಹಣಕಾಸಿನ ಸ್ಥಿತಿಯಲ್ಲಿ ನಿಧಾನವಾಗಿ ಸುಧಾರಣೆ ಕಂಡುಬರುತ್ತದೆ. ವ್ಯಾಪಾರದಲ್ಲಿ ತೊಡಗಿರುವವರಿಗೆ ಹೊಸ ಒಪ್ಪಂದಗಳು ಮತ್ತು ಲಾಭದಾಯಕ ಅವಕಾಶಗಳು ಎದುರಾಗುತ್ತವೆ. ಹಿಂದಿನ ದಿನಗಳಲ್ಲಿ ಹಣಕಾಸಿನ ಬಗ್ಗೆ ಇದ್ದ ಗೊಂದಲಗಳು ನಿಧಾನವಾಗಿ ಪರಿಹಾರವಾಗುತ್ತವೆ. ಸಾಲದ ಒತ್ತಡ ಇದ್ದರೆ ಅದನ್ನು ತೀರಿಸಲು ಅವಕಾಶ ಸಿಗುತ್ತದೆ. ಹೂಡಿಕೆ ಮಾಡುವುದರಲ್ಲಿ ಜಾಣ್ಮೆ ತೋರಿದರೆ ಮುಂದಿನ ದಿನಗಳಲ್ಲಿ ಉತ್ತಮ ಲಾಭ ಸಿಗುತ್ತದೆ. ವ್ಯಾಪಾರದಲ್ಲಿ ಹೊಸ ಪಾಲುದಾರಿಕೆಗಳು ಬರಬಹುದು. ಆದರೆ ನಿರ್ಧಾರ ತೆಗೆದುಕೊಳ್ಳುವಾಗ ತಾಳ್ಮೆ ಮತ್ತು ಪರಿಶೀಲನೆ ಮುಖ್ಯ. ಆತುರದಲ್ಲಿ ಮಾಡಿದ ನಿರ್ಧಾರ ಕೆಲವೊಮ್ಮೆ ನಷ್ಟ ತರಬಹುದು. ಗಣೇಶನ ಅನುಗ್ರಹದಿಂದ ಮಿಥುನ ರಾಶಿಯವರು ಹಣಕಾಸಿನಲ್ಲಿ ಸ್ಥಿರತೆ ಸಾಧಿಸುತ್ತಾರೆ. ಸಂಪಾದನೆ ಹೆಚ್ಚಿದರೂ ಖರ್ಚಿನಲ್ಲಿ ನಿಯಂತ್ರಣ ಅಗತ್ಯ. ಹೀಗೆ ಮಾಡಿದರೆ ದೀರ್ಘಾವಧಿಯಲ್ಲಿ ಉತ್ತಮ ಫಲ ಸಿಗುತ್ತದೆ. ಗಣೇಶ ಚತುರ್ಥಿಯ ನಂತರ ಮಿಥುನ ರಾಶಿಯವರ ಕುಟುಂಬ ಜೀವನದಲ್ಲಿ ಹೊಸ ಶಾಂತಿ ಮತ್ತು ಸಂತೋಷ ಮೂಡುತ್ತದೆ. ಹಿಂದೆ ಇದ್ದ ಸಣ್ಣ ಗೊಂದಲಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಕುಟುಂಬದವರೊಂದಿಗೆ ಹೆಚ್ಚು ಕಾಲ ಕಳೆಯುವ ಅವಕಾಶ ದೊರೆಯುತ್ತದೆ. ವೈವಾಹಿಕ ಜೀವನದಲ್ಲಿರುವವರಿಗೆ ಪರಸ್ಪರ ಅರ್ಥಮಾಡಿಕೊಳ್ಳುವ ಶಕ್ತಿ ಹೆಚ್ಚಾಗುತ್ತದೆ. ಒಬ್ಬರಿಗೊಬ್ಬರು ಬೆಂಬಲವಾಗಿ ನಿಲ್ಲುವ ಸಂದರ್ಭಗಳು ಬರುತ್ತವೆ. ಹೊಸ ಪ್ರೀತಿ ಸಂಬಂಧಗಳಲ್ಲಿ ಇರುವವರು ತಮ್ಮ ಭಾವನೆಗಳನ್ನು ತೆರೆದ ಮನಸ್ಸಿನಿಂದ ಹಂಚಿಕೊಳ್ಳುವ ಧೈರ್ಯ ಪಡೆಯುತ್ತಾರೆ. ಪೋಷಕರ ಆರೋಗ್ಯ ಸುಧಾರಿಸುತ್ತದೆ ಮತ್ತು ಕುಟುಂಬದಲ್ಲಿ ಶುಭ ಕಾರ್ಯಗಳ ಬಗ್ಗೆ ಚರ್ಚೆಗಳು ನಡೆಯುತ್ತವೆ. ಸಹೋದರ ಸಹೋದರಿಯರ ಜೊತೆಗಿನ ಬಾಂಧವ್ಯ ಮತ್ತಷ್ಟು ಬಲವಾಗುತ್ತದೆ. ಮಕ್ಕಳ ಶಿಕ್ಷಣ ಮತ್ತು ಚಟುವಟಿಕೆಗಳಲ್ಲಿ ಸಂತೋಷದ ಸುದ್ದಿ ಬರಬಹುದು. ಒಟ್ಟಿನಲ್ಲಿ ಸಂಬಂಧಗಳು ಹೆಚ್ಚು ಮಧುರವಾಗುತ್ತವೆ ಮತ್ತು ಕುಟುಂಬದಲ್ಲಿ ಶಾಂತಿ ನೆಲೆಯೂರುತ್ತದೆ. ಗಣೇಶ ಚತುರ್ಥಿಯ ನಂತರ ಮಿಥುನ ರಾಶಿಯವರ ಆರೋಗ್ಯದಲ್ಲಿ ಮಿಶ್ರ ಫಲಿತಾಂಶಗಳು ಕಂಡುಬರುತ್ತವೆ. ಮನಸ್ಸಿನ ಚಿಂತೆ ಮತ್ತು ಒತ್ತಡ ಕಡಿಮೆಯಾಗುವುದರಿಂದ ಶಾರೀರಿಕ ಶಕ್ತಿಯು ಹೆಚ್ಚುತ್ತದೆ. ಆದರೆ ಮಿಥುನ ರಾಶಿಯವರು ಕೆಲವೊಮ್ಮೆ ಅತಿಯಾದ ಚಟುವಟಿಕೆಗಳಲ್ಲಿ ತೊಡಗುವುದರಿಂದ ದೈಹಿಕ ದಣಿವು ಕಾಣಬಹುದು. ಸರಿಯಾದ ಆಹಾರ ಮತ್ತು ವಿಶ್ರಾಂತಿಯನ್ನು ಪಾಲಿಸುವುದು ಮುಖ್ಯ.
ಇಲ್ಲದಿದ್ದರೆ ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳು ಎದುರಾಗಬಹುದು. ಧ್ಯಾನ ಮತ್ತು ಯೋಗ ಮಾಡುವುದು ಇವರಿಗೆ ಬಹಳ ಒಳ್ಳೆಯದು. ಇದರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಮತ್ತು ದೈಹಿಕ ಸಮತೋಲನ ಕಾಪಾಡಿಕೊಳ್ಳಬಹುದು. ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಹೆಚ್ಚು ಎಚ್ಚರಿಕೆ ಅಗತ್ಯ. ಒಟ್ಟಾರೆ ಆರೋಗ್ಯದಲ್ಲಿ ಸಾಧಾರಣ ಸುಧಾರಣೆ ಕಂಡುಬರುತ್ತದೆ. ನಿಯಮಿತ ವ್ಯಾಯಾಮ, ಸಮತೋಲನ ಆಹಾರ ಮತ್ತು ಸಮಯಕ್ಕೆ ನಿದ್ರೆ ಮಾಡಿದರೆ ಯಾವುದೇ ದೊಡ್ಡ ತೊಂದರೆ ಬರುವುದಿಲ್ಲ. ಗಣೇಶ ಚತುರ್ಥಿಯ ನಂತರ ಮಿಥುನ ರಾಶಿಯ ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಹೊಸ ಉತ್ಸಾಹ ಮೂಡುತ್ತದೆ. ಗಣೇಶನು ಬುದ್ಧಿಯ ದೇವರಾಗಿರುವುದರಿಂದ ಕಲಿಕೆ, ಜ್ಞಾನ ಮತ್ತು ತಿಳುವಳಿಕೆಯ ಮೇಲೆ ವಿಶೇಷ ಕೃಪೆ ಇರುತ್ತದೆ. ಪರೀಕ್ಷೆಗೆ ಸಿದ್ಧತೆ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ. ಗೊಂದಲಗೊಂಡ ವಿಷಯಗಳು ಈಗ ಸುಲಭವಾಗಿ ಅರ್ಥವಾಗುತ್ತವೆ. ಶಿಕ್ಷಕರು ಮತ್ತು ಹಿರಿಯರ ಮಾರ್ಗದರ್ಶನ ಉತ್ತಮವಾಗಿ ದೊರೆಯುತ್ತದೆ. ಉನ್ನತ ಶಿಕ್ಷಣಕ್ಕೆ ಹೋಗಲು ಬಯಸುವವರಿಗೆ ಹೊಸ ಅವಕಾಶಗಳು ಎದುರಾಗಬಹುದು. ವಿದೇಶದಲ್ಲಿ ಅಧ್ಯಯನ ಮಾಡಲು ಬಯಸುವವರು ತಮ್ಮ ಕನಸನ್ನು ಸಾಧಿಸಲು ಸರಿಯಾದ ಹಾದಿ ಕಂಡುಕೊಳ್ಳುತ್ತಾರೆ. ಸಂಶೋಧನೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡುತ್ತಿರುವವರು ಯಶಸ್ಸಿನ ದಾರಿ ಹಿಡಿಯುತ್ತಾರೆ. ಕಲಿಕೆಯೊಂದಿಗೆ ಕೌಶಲ್ಯಾಭಿವೃದ್ಧಿಗೂ ಉತ್ತಮ ಸಮಯ. ಹೊಸ ಭಾಷೆ, ತಂತ್ರಜ್ಞಾನ ಅಥವಾ ಕಲೆ ಕಲಿಯಲು ಇದು ಅನುಕೂಲಕರ ಕಾಲವಾಗಿರುತ್ತದೆ. ಗಣೇಶ ಚತುರ್ಥಿಯ ನಂತರ ಮಿಥುನ ರಾಶಿಯವರ ಮನಸ್ಸು ಆಧ್ಯಾತ್ಮಿಕತೆಯ ಕಡೆ ಹೆಚ್ಚು ತಿರುಗುತ್ತದೆ. ಗಣೇಶನ ಭಕ್ತಿಯ ಮೂಲಕ ಇವರ ಮನಸ್ಸಿಗೆ ಶಾಂತಿ ಮತ್ತು ಸಮತೋಲನ ದೊರೆಯುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶ ಸಿಗುತ್ತದೆ. ದೇವಸ್ಥಾನಗಳಿಗೆ ಭೇಟಿ, ಪಾರಾಯಣ, ಭಜನ, ಧ್ಯಾನ ಇವುಗಳಲ್ಲಿ ತೊಡಗುವ ಮೂಲಕ ಮನಸ್ಸಿನ ಒತ್ತಡ ಕಡಿಮೆಯಾಗುತ್ತದೆ. ಆಧ್ಯಾತ್ಮಿಕತೆ ಇವರಲ್ಲಿ ದಯೆ, ಸಹನೆ ಮತ್ತು ಅರ್ಥಮಾಡಿಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಕುಟುಂಬ ಸಂಬಂಧಗಳಲ್ಲಿ ಮತ್ತು ಸಮಾಜದಲ್ಲಿ ಒಳ್ಳೆಯ ಬದಲಾವಣೆ ತರಬಹುದು. ಮಿಥುನ ರಾಶಿಯವರು ತಮ್ಮ ಒಳಗಿನ ಶಕ್ತಿಯನ್ನು ಅರಿಯುವ ಪ್ರಯತ್ನ ಮಾಡುತ್ತಾರೆ. ಧ್ಯಾನ, ಪ್ರಾರ್ಥನೆ ಮತ್ತು ಯೋಗದ ಮೂಲಕ ಆತ್ಮಶಾಂತಿ ಪಡೆಯುತ್ತಾರೆ. ಒಟ್ಟಾರೆ ಆಧ್ಯಾತ್ಮಿಕ ಜಾಗೃತಿ ಇವರ ಜೀವನದಲ್ಲಿ ಹೊಸ ಚೈತನ್ಯ ತರಲು ಸಹಾಯಕವಾಗುತ್ತದೆ. ಗಣೇಶ ಚತುರ್ಥಿಯ ನಂತರ ಮಿಥುನ ರಾಶಿಯವರು ಎದುರಿಸಬಹುದಾದ ಸವಾಲುಗಳು ಮತ್ತು ಅವರಿಗೆ ದೊರೆಯುವ ಅವಕಾಶಗಳನ್ನು ಸಮತೋಲನಗೊಳಿಸುವುದು ಮುಖ್ಯ. ಮೊದಲು ಸವಾಲುಗಳ ಬಗ್ಗೆ ನೋಡೋಣ. ಕೆಲಸದ ಒತ್ತಡ ಹೆಚ್ಚಾಗುವ ಸಾಧ್ಯತೆಯಿದೆ. ಕೆಲವೊಮ್ಮೆ ಅನಗತ್ಯ ಆತುರದಿಂದ ತಪ್ಪು ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಇರುತ್ತದೆ. ಖರ್ಚಿನಲ್ಲಿ ನಿಯಂತ್ರಣ ಇಲ್ಲದಿದ್ದರೆ ಹಣಕಾಸಿನ ಸಮಸ್ಯೆ ಎದುರಾಗಬಹುದು. ಆರೋಗ್ಯದ ಕಡೆ ಗಮನ ಕೊಡದಿದ್ದರೆ ದೇಹ ದಣಿವು ಅಥವಾ ಸಣ್ಣ ಅನಾರೋಗ್ಯ ಕಾಡಬಹುದು. ಆದರೆ ಇದೇ ಅವಧಿಯಲ್ಲಿ ಹಲವಾರು ಅವಕಾಶಗಳು ಕೂಡ ಸಿಗುತ್ತವೆ. ವೃತ್ತಿಜೀವನದಲ್ಲಿ ಉತ್ತೇಜನ, ಹೊಸ ಉದ್ಯೋಗ, ವ್ಯಾಪಾರದಲ್ಲಿ ಲಾಭ, ಶಿಕ್ಷಣದಲ್ಲಿ ಸಾಧನೆ, ಸಂಬಂಧಗಳಲ್ಲಿ ಶಾಂತಿ ಮತ್ತು ಆಧ್ಯಾತ್ಮಿಕ ಜಾಗೃತಿ ಇವು ಎಲ್ಲವೂ ಮಿಥುನ ರಾಶಿಯವರ ಜೀವನದಲ್ಲಿ ಬೆಳವಣಿಗೆಯ ಹಾದಿ ತೆರೆದುಕೊಡುತ್ತವೆ.
ಗಣೇಶನ ಅನುಗ್ರಹದಿಂದ ಸವಾಲುಗಳು ತಾತ್ಕಾಲಿಕವಾಗುತ್ತವೆ, ಆದರೆ ಅವಕಾಶಗಳು ಶಾಶ್ವತ ಬದಲಾವಣೆಯನ್ನು ತರುತ್ತವೆ. ತಾಳ್ಮೆ, ಶ್ರಮ ಮತ್ತು ಜಾಣ್ಮೆಯಿಂದ ನಡೆದುಕೊಂಡರೆ ಎಲ್ಲ ತೊಂದರೆಗಳನ್ನು ಯಶಸ್ವಿಯಾಗಿ ಎದುರಿಸಬಹುದು. ಎರಡು ಸಾವಿರ ಇಪ್ಪತ್ತೈದು ರ ಸೆಪ್ಟೆಂಬರ್ ಇಪ್ಪತ್ತೇಳು ಗಣೇಶ ಚತುರ್ಥಿಯ ನಂತರ ಮಿಥುನ ರಾಶಿಯವರ ಜೀವನದಲ್ಲಿ ಮಹತ್ವದ ಬದಲಾವಣೆಗಳು ಸಂಭವಿಸುತ್ತವೆ. ವೃತ್ತಿಜೀವನದಲ್ಲಿ ಬೆಳವಣಿಗೆ, ಹಣಕಾಸಿನಲ್ಲಿ ಸ್ಥಿರತೆ, ಕುಟುಂಬದಲ್ಲಿ ಶಾಂತಿ, ಶಿಕ್ಷಣದಲ್ಲಿ ಸಾಧನೆ, ಆರೋಗ್ಯದಲ್ಲಿ ಸಾಧಾರಣ ಸುಧಾರಣೆ ಹಾಗೂ ಆಧ್ಯಾತ್ಮಿಕತೆಯಲ್ಲಿ ಗಾಣ ಅನುಭವಕ ಇವುಗಳು ಇವರ ಜೀವನಕ್ಕೆ ಹೊಸ ದಾರಿ ತೆರೆದುಕೊಡುತ್ತವೆ. ಗಣೇಶನು ವಿಘ್ನ ನಿವಾರಕನಾದುದರಿಂದ ಮಿಥುನ ರಾಶಿಯವರು ಎದುರಿಸುವ ಅಡೆತಡೆಗಳು ಕಡಿಮೆಯಾಗುತ್ತವೆ. ಅವರ ಬುದ್ಧಿಶಕ್ತಿ ಮತ್ತು ಮಾತಿನ ಕೌಶಲ್ಯದಿಂದ ಹೊಸ ಅವಕಾಶಗಳನ್ನು ಪಡೆದುಕೊಳ್ಳುತ್ತಾರೆ. ಒಟ್ಟಿನಲ್ಲಿ ಈ ಅವಧಿ ಮಿಥುನ ರಾಶಿಯವರಿಗೆ ಪುನರುತ್ಥಾನದ ಮತ್ತು ಬೆಳವಣಿಗೆಯ ಸಮಯ. ಸವಾಲುಗಳು ಇದ್ದರೂ ಅವುಗಳನ್ನು ಎದುರಿಸುವ ಶಕ್ತಿ ದೊರೆತು ಸಂತೋಷ ಮತ್ತು ಯಶಸ್ಸು ಇವರ ಜೀವನವನ್ನು ತುಂಬುತ್ತದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು.